ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಕೊಪ್ಪಳದಲ್ಲಿ ಆಯೋಜಿಸಿದ್ದ ಕುವೆಂಪು ಅವರ ಕಾವ್ಯದಲ್ಲಿ ಮಹಿಳೆಯರ ಪಾತ್ರ ಕುರಿತ ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಚಕೋರಕ್ಕೆ ಬಳ್ಳಾರಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಡಾಕ್ಟರ್ ನಿಷ್ಟಿ ರುದ್ರಪ್ಪ ಚಾಲನೆ ನೀಡಿದರು. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಸದಸ್ಯ ಅಜಮೀರ್ ನಂದಾಪುರ, ಕೊಪ್ಪಳ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಶರಣೇಗೌಡ ಪೊಲೀಸ್ ಪಾಟೀಲ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ವೇಳೆ ವಿಶೇಷ ಉಪನ್ಯಾಸ ನೀಡಿದ ಡಾಕ್ಟರ್ ಪರ್ವೀನಾ ಬೇಗಂ ಅವರನ್ನು ಸನ್ಮಾನಿಸಲಾಯಿತು. ಬಳಿಕ ಡಾಕ್ಟರ್ ನಿಷ್ಟಿ ರುದ್ರಪ್ಪ, ಕನ್ನಡಿಗರು ಕುಳಿತು ಓದದೆ ಕಾವ್ಯ ರಚನೆ ಮಾಡುವಂತಹ ಪ್ರತಿಭಾವಂತರಾಗಿದ್ದು, ನಮ್ಮ ಜನಪದಗಳು ಜಗತ್ತಿನ ಅತ್ಯುತ್ತಮ ಆದರ್ಶಪ್ರಾಯಗಳಾಗಿವೆ ಎಂದರು.
ಆದರ್ಶ ಅದರಲ್ಲಿ ಹೇಳ್ತಾರೆ, ಇವಾಗೆಲ್ಲ ನಿಮಗೆ ಶಿಕ್ಷಣ ಕೊಡ್ತಕ್ಕಂಥದ್ದು ನಿಮ್ಮ ತಂದೆ ತಾಯಿಗಳು ಶಿಕ್ಷಣ ಕೊಡುವ ಉದ್ದೇಶ ಏನು? ನೀವು ಎಲ್ಲ ಓದಿ ವಿದ್ಯಾವಂತರಾಗಿ ಒಂದು ಉದ್ಯೋಗವನ್ನು ಗಳಿಸಿ.
ಅಜಮೀರ್ ನಂದಾಪುರ, ಕನ್ನಡ ಸಾಹಿತ್ಯ ಪರಂಪರೆಯನ್ನು ಯುವ ಪೀಳಿಗೆಗೆ ಪರಿಚಯಿಸಿ ಅವರನ್ನು ಕಾವ್ಯ ಮತ್ತು ಸಾಹಿತ್ಯದತ್ತ ಪ್ರೇರೇಪಿಸುವುದು ಕಾರ್ಯಕ್ರಮದ ಪ್ರಮುಖ ಉದ್ದೇಶವಾಗಿದೆ ಎಂದು ಹೇಳಿದರು.
ಅನೇಕ PhD ವಿದ್ಯಾರ್ಥಿಗಳು ಹಂಪಿ ವಿಶ್ವವಿದ್ಯಾಲಯದಿಂದ ಬಂದಿದ್ದಾರೆ, ಅನೇಕ ಜನ ಪ್ರಾಧ್ಯಾಪಕರು ಬಂದಿದ್ದಾರೆ. ಈ ಕಾರ್ಯಕ್ರಮ ನೋಡ್ಲಿಕ್ಕೆ ಮೊದಲೆಲ್ಲ ಬೆಂಗಳೂರು ಮೈಸೂರಿಗೆ ಹೋಗ್ತಿದ್ರು. ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ನೋಡ್ಲಿಕ್ಕೆ ಬೆಂಗಳೂರು ಮತ್ತು ಮೈಸೂರಿಗೆ ಹೋಗ್ತಾ ಇದ್ರು. ಈಗ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ನಮ್ಮಲ್ಲೇ ಇದೆ, ನಮ್ಮ ಅಡಿಗೆ ಮನೆಯಲ್ಲೇ ಇದೆ.
ಡಾಕ್ಟರ್ ಪರ್ವೀನಾ ಬೇಗಂ ರಾಮಾಯಣ ದರ್ಶನಂ ಕಾವ್ಯದಲ್ಲಿ ಕುವೆಂಪು ಅವರು ಮಹಿಳೆಯರ ಪಾತ್ರ ಕುರಿತು ಅತ್ಯುತ್ತಮವಾಗಿ ವಿವರಿಸುವುದಾಗಿ ತಿಳಿಸಿದರು.
ಇಲ್ಲಿ ಅವಳಿಗೆ ದ್ವೇಷ ಹುಟ್ಟುತ್ತೆ ಮನಸ್ಸಲ್ಲಿ. ಆದ್ರೆ ಮಂಥರೆ ಹೇಗ್ ಬದುಕಿದ್ಲಪ್ಪ ಅಂತಂದ್ರೆ, ಯಾರು ಕೈಕೆ ಮತ್ತು ಭರತರನ್ನ ನೋಡಿ ತನ್ನದೊಂದು ಸಿಗಲಾರ್ದಂತಹ ಪ್ರೀತಿಯನ್ನು ಅವರಲ್ಲಿ ಹೇಗ್ ನೋಡ್ತಿದ್ಲು ಅಂತ.